ನಮಸ್ತೆ ಎಲ್ರಿಗೂ. Hi my dear student. Last ಕ್ಲಾಸಲ್ಲಿ ಟಂಗ್ ಡಿಫ್ರೆಂಟ್ ಟೇಸ್ಟ್ ಮತ್ತು ಟೂತ್ ಡಿಕೆ ಇದಾಗಿತ್ತು. ಇವತ್ತು ಫುಡ್ ಪೈಪ್ ಅಂದರೆ ಈಸೋಫೇಗಸ್ ಅನ್ನನಾಳ, ಅದು ಹೇಗೆ ಫಂಕ್ಷನ್ ಮಾಡುತ್ತೆ, ಏನದ್ರ ಕೆಲಸಗಳು ಅಂತೇಳಿ ನೋಡೋಣ. The food pipe ಅನ್ನನಾಳ ಮತ್ತು ಅಂದರೂ ಒಂದೇ, ಈಸೋಫೇಗಸ್ ಅಂದರೂ ಒಂದೇ. The swallowed food passes into the food pipe or esophagus. Swallowed ಅಂದರೆ ನಾವು ನುಂಗ್ತಕ್ಕಂತಹ ಆಹಾರ, ತಿಂದಂತಹ ಆಹಾರ ನುಂಗೋದು ಯಾವುದ್ರ ಮೂಲಕ? ಅನ್ನನಾಳ ಅಥವಾ ಈಸೋಫೇಗಸ್ ಎಂಬ ಆರ್ಗನ್ನ ಮೂಲಕ. Look at a figure two point two. The food pipe runs along the neck. ಚಿತ್ರದಲ್ಲಿ ನೋಡಿ, ಇನ್ನು ಮುನ್ ನೋಡಿ ಈ ಥರ ಬಾಯಿಯಿಂದ ಇಲ್ಲಿಂದ ಸ್ಟಾರ್ಟ್ ಆಗಿ ಫುಡ್ ಇಲ್ಲಿ ಎಂಟರ್ ಆಗುತ್ತೆ. ಈಸೋಫೇಗಸ್ ಅನ್ನನಾಳ ಇದ್ರ ಇದ್ರೊಳಗೋಗಿ ಸ್ಟೊಮಕ್ ಈ ಜಠರವನ್ನು ಸೇರ್ಕೊಳ್ಳುತ್ತೆ. ಹೇಗೆ? The food pipe runs along the neck the chest. ಅನ್ನನಾಳ ಹೇಗೆ ಮುಂದುವರೆದಿದೆ? ಕತ್ತಿನಿಂದ, ನಮ್ಮ ಕುತ್ತಿಗೆಯಿಂದ ಹಿಡಿದು ಎದೆ ಭಾಗದ ಉದ್ದಕ್ಕೂ ಇರೋದನ್ನ ನೋಡ್ಬೋದು ನೀವು. ನೋಡಿ, ಕತ್ತಿನಿಂದ along the neck into the chest. Chest ಅಂದರೆ ಎದೆ ಭಾಗ ಅಲ್ವಾ? ಎದೆ ಭಾಗ ಕತ್ತಿಗೆಯಿಂದ ಹಿಡಿದು ಎದೆ ಭಾಗದ ಉದ್ದಕ್ಕೂ, ಅಲ್ಲಿ ಮಧ್ಯದಲ್ಲಿ ಉದ್ದಕ್ಕೂ ಹಿಡಿದು ಎಲ್ಲಿವರೆಗೂ ಹೋಗಿರುತ್ತೆ? ಸ್ಟೊಮಕ್ ಜಠರದವರೆಗೂ ಈ ರೀತಿ ಮುಂದುವರೆದಿರೋದನ್ನ ನೋಡ್ಬೋದು. Movement of the food in oesophagus in the alimentary canal. Alimentary canal ಅಂದರೆ ಜೀರ್ಣಕ್ರಿಯೆ, ಜೀರ್ಣ ಹೇಗೆ ನಡೆಯುತ್ತೆ ನಮ್ಮ ದೇಹದಲ್ಲಿ, ಅದನ್ನು ಅಲಿಮೆಂಟರಿ ಕೆನಾಲ್ ಅಂತೇಳಿ ಕರೀತಾರೆ. ಅರ್ಥ ಆಯ್ತಾ? ಜೀರ್ಣನಾಳದ ಅನ್ನ ಜೀರ್ಣನಾಳ ಅಲಿಮೆಂಟರಿ ಕೆನಾಲ್ ಅಂದರೆ ಜೀರ್ಣಿಸುವಂತಹ ಜೀರ್ಣನಾಳ. ಅನ್ನನಾಳದ ಭಾಗದಲ್ಲಿ ಆಹಾರ ಹೇಗೆ ಹೋಗ್ತಾ ಇದೆ ಅನ್ನನಾಳದ ಮೂಲಕ. ಅಲಿಮೆಂಟರಿ ಕೆನಾಲ್ ಅಂದರೆ ಜೀರ್ಣನಾಳ, ಜೀರ್ಣಿಸುವಂತಹ ಈ ನಾಳಗಳಿಗೆ ಹೇಗೆ ಅನ್ನನಾಳದ ಮೂಲಕ ಈಸೋಫೇಗಸ್ ಮೂಲಕ ಹೋಗುತ್ತೆ ಅಂದರೆ, ಈಸೋಫೇಗಸ್ ಅಂದರೆ ಇದಿಷ್ಟು, ಅರ್ಥ ಆಯ್ತಾ? ಅನ್ನನಾಳ, ಅನ್ನನಾಳದ ಮೂಲಕ ಜೀರ್ಣನಾಳ, ಜೀರ್ಣಿಸುವಂತಹ ಈ ನಾಳಗಳಿಗೆ ಹೇಗೆ ಬರುತ್ತೆ ಅಂತೇಳಿ. ಸಿ ಫುಡ್ ಈ ಥರ ನುಂಗಿದಾಗ ಈಸೋಫೇಗಸ್ ಅನ್ನನಾಳ, ಸ್ಟೊಮಕ್. ಇಲ್ಲಿ ಡೌಟ್ಸ್ ನೋಡೋಣ. Paheli wants to know how food moves in opposite direction during vomit. Paheli ಅವಳಿಗೆ ಒಂದು ಡೌಟ್ಸ್ ಇದೆಯಂತೆ, ಯಾಕೆ ವಾಮಿಟ್ ವಾಂತಿ ಮಾಡಿದಾಗ ಈಗ ನಾವು ಬಾಯಲ್ಲಿ ಹಾಕೊಂಡಿದ್ದ ತಿಂದಂಥ ಆಹಾರ ಹೊಟ್ಟೆ ಒಳಗೆ ಸಲೀಸಾಗಿ ಕೆಳಗೆ ಹೋಗುತ್ತೆ, ಆದರೆ ರಿವರ್ಸ್ ಬರುತ್ತೆ, ಉಲ್ಟಾ ಅಲ್ವಾ? ಹೊಟ್ಟೆ ಒಳಗಿದ್ದಿದ್ದು ವಾಮಿಟ್ ಮಾಡಿದಾಗ, ವಾಂತಿ ಮಾಡಿದಾಗ ಬಾಯಿಯ ಮೂಲಕನೇ ವಾಪಸ್ ಬರುತ್ತೆ. ಯಾಕೆ ರಿವರ್ಸ್ ಯಾಕೆ ಬರುತ್ತೆ ವಾಮಿಟ್ ಆದಾಗ ಅಂತೇಳಿ ನೋಡೋಣ.
Food is pushed down by movements of wall of the food pipe. ಏನು ಅನ್ನನಾಳದ ಭಿತ್ತಿಯ ಚಲನೆಯಿಂದಾಗಿ ಏನಾಗುತ್ತೆ? Food is pushed. Pushed ಅಂದರೆ ಏನಾಗುತ್ತೆ? ಆಹಾರ ಕೆಳಕ್ಕೆ, ಎಲ್ಲಿಗೆ ಪುಷ್, ಕೆಳಗೆ ಚಲಿಸುತ್ತೆ. Pushed down, food is pushed down by movement of the wall of the food pipe. Food pipe ಅಂದರೆ ಅನ್ನನಾಳದ ಭಿತ್ತಿ ಇದೆಯಲ್ಲ, ಅಂದರೆ ಅದು ಪೈಪ್, ಅದೇನಾಗುತ್ತೆ ಯಾವಾಗಲೂ ಮೂಮೆಂಟ್ ಆಗ್ತಾ ಇರುತ್ತೆ. ಅದರ ಚಲನೆಯಿಂದಾಗಿ ಆಹಾರವು ಕೆಳಗೆ ಚಲಿಸಲ್ಪಡುತ್ತೆ. ಅದು ಮೂಮೆಂಟಲ್ಲಿರುತ್ತೆ, ಯಾವಾಗಲೂ ಮೂವ್ ಆಗ್ತಾ ಇರುತ್ತೆ. ಅದು ಕೆಳಗೆ ಒತ್ತೋದ್ರಿಂದ ಏನಾಗುತ್ತೆ, ನಾವು ತಿಂದಂಥ ಆಹಾರ ಸಲೀಸಾಗಿ ಕೆಳಕ್ಕೆ ಹೋಗುತ್ತೆ. Actually this movements takes place throughout the alimentary canal and pushes the food downwards. ಇದೇನಾಗುತ್ತೆ, ಆಹಾರವನ್ನು ಕೆಳಮುಖವಾಗಿ ತಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಅಂದರೆ ಆ್ಯಕ್ಚುಲಿ this moments, ಈ ಚಲನೆ ಏನಾಗುತ್ತೆ, takes place throughout the alimentary canal, ಜೀರ್ಣನಾಳದ ಉದ್ದಕ್ಕೂ ನಡೆಯುತ್ತೆ. ಈ ರೀತಿ ಅನ್ನನಾಳ ಚಲಿಸೋದ್ರಿಂದ ಜೀರ್ಣನಾಳದವರೆಗೂ ಈ ರೀತಿ ಚಲನೆ ಉಂಟಾಗೋದ್ರಿಂದ ಏನಾಗುತ್ತೆ, pushes the food to the downwards. ಆ ಈ ರೀತಿ ಚಲನೆಯಿಂದಾಗಿ, ಅನ್ನನಾಳದ ಈ ರೀತಿಯ ಚಲನೆಯಿಂದಾಗಿ ಜೀರ್ಣನಾಳದ ಉದ್ದಕ್ಕೂ, alimentary canal, throughout the alimentary canal ಅಂದರೆ ಜೀರ್ಣನಾಳದವರೆಗೂ ಏನಾಗುತ್ತೆ, ಪುಷಸ್ the food downwards. ನಾವು ತಿಂದಂಥ ಆಹಾರ ಎಲ್ಲವೂ ಏನಾಗುತ್ತೆ, ಕೆಳಮುಖವಾಗಿ ಚಲಿಸುತ್ತೆ. ಪುಷಸ್ the food downwards, ಕೆಳಮುಖವಾಗಿ, ಡೌನ್ವರ್ಡ್ಸ್ ಅಂದರೆ ಆಹಾರ. ಅರ್ಥ ಆಗ್ತಿದೆಯಾ? At the times the food is not accepted by our stomach. ಈ ರೀತಿ ನಾವು ಮೇಲ್ ತಿಂದಂಥ ಆಹಾರ ಅನ್ನನಾಳ ಏನಾಗುತ್ತೆ, ಚಲಿಸ್ತಾ ಇರುತ್ತೆ. ಅಂದರೆ ಅದಕ್ಕೆ ಒತ್ತ ಚಲಿಸೋದ್ರಿಂದ ಏನಾಗುತ್ತೆ, ನಾವು ತಿಂದಂಥ ಆಹಾರ ಸಲೀಸಾಗಿ ಈ ಪೈಪಲ್ಲಿ ನೀರು ಹೇಗೆ ಹೋಗುತ್ತೆ ಹಾಗೆ ಹೋಗ್ತಾ ಇರುತ್ತೆ ಚಲಿಸೋದ್ರಿಂದ. ಅನ್ನನಾಳದ ತಿಂದಂಥ ಆಹಾರ ಎಲ್ಲ ಅನ್ನನಾಳದ ಮೂಲಕ ಜೀರ್ಣನಾಳಕ್ಕೆ ಹೋಗುತ್ತೆ. ಜೀರ್ಣನಾಳ ಏನಾದ್ರು ತಳ್ಳಲ್ಪಡುತ್ತೆ, ಆಗ ಕೆಳಮುಖವಾಗಿ ಹೋಗುತ್ತೆ, ಅಲ್ಲಿಂದ ಸ್ಟೊಮಕ್ಕಿಗೆ ಹೋಗಿ ಸೇರ್ಕೊಂಡ್ಬಿಡುತ್ತೆ ಹೊಟ್ಟೆಗೆ. ಆಯಿತಾ? ಇನ್ ಕೇಸ್ ಏನಾಯಿತು, ಕೆಲವೊಂದು ಸಮಯದಲ್ಲಿ ಏನಾಗುತ್ತೆ, ಜಠರ ಆಹಾರವನ್ನು ಸ್ವೀಕರಿಸಲ್ಲ. At the time food is not accepted by our stomach. Stomach ಅಂದರೆ ಜಠರ. ನಮ್ಮ ಜಠರಕ್ಕೆ ಆಹಾರ ಬೇಕಾಗಿರಲ್ಲ. ಯಾವುದೋ ಒಂದು ಸಮಯದಲ್ಲಿ ಏನೋ ಒಂದು ಇಲ್ನೆಸ್ ಇಂದನೋ, ಅದನ್ನು ಹುಷಾರಿಲ್ಲದೆ ಇದ್ದಾಗಲೋ, ಅಥವಾ ಆಹಾರ ನಮಗೆ ಬೇ ಯಾವುದೋ ಒಂದು ಬೇಡವಾದಂಥ ಹಳಸಿರೋ ಆಹಾರ ತಿಂತೀವೋ, ಅಥವಾ ಯಾವುದೋ ಒಂದು ನಮ್ಮ ದೇಹಕ್ಕೆ ಆಗದೇ ಇರ್ತಕ್ಕಂಥ ಆಹಾರ ತಿಂದಾಗ ಏನಾಗುತ್ತೆ, ಜಠರ ಅದನ್ನು ತಿರಸ್ಕರಿಸುತ್ತೆ, ತಗೊಳ್ಳೋದಿಲ್ಲ ಆಹಾರವನ್ನು. ಅವಾಗ ಏನಾಗುತ್ತೆ, at the time of food is not accepted by our stomach and is vomiting. ಆ ಅಂತಹ ಸಮಯದಲ್ಲಿ ಜಠರ ಆಹಾರವನ್ನು, ನಮ್ಮ ಹೊಟ್ಟೆಯಲ್ಲಿರ್ತಕ್ಕಂಥ ಜಠರ ಆಹಾರವನ್ನು ತೆಗೆದುಕೊಳ್ಳದೆ ಇದ್ದಾಗ ಅದು ರಿವರ್ಸ್ ಆಗಿ ವಾಮಿಟ್, ವಾಂತಿಯ ರೂಪದಲ್ಲಿ ಹೊರ ಬರುತ್ತೆ. ಅರ್ಥ ಆಗ್ತಿದೆಯಾ? Recall the instance when you vomited after eating and think of the reason for it. ನೀವು ಯಾವಾಗಲಾದರೂ ಈ ರೀತಿ ವಾಂತಿ ಮಾಡ್ಕೊಂಡಿರೋದನ್ನು ನೆನಪು ಮಾಡ್ಕೊಳ್ಳಿ, ಏನಕ್ಕೆ ಅಂತೇಳಿ ತಿಳ್ಕೊಳ್ಳಿ. It discuss with your parents and teacher. ಯಾಕೆ ಏನು ಅಂತೇಳಿ ನಿಮ್ಮ ಟೀಚರ್ಸ್ ಅಥವಾ ನಿಮ್ಮ ಪೇರೆಂಟ್ಸ್, ತಂದೆ ತಾಯಿ ಹತ್ರ ಕೇಳಿ ನೋಡಿ.
ಅತಿಯಾಗಿ ತಿಂದಾಗಲೂ ನಮ್ಮ ಜಠರ ಹೊಟ್ಟೆ ಸೇರೋದಿಲ್ಲ, ತುಂಬ ಇದಾಗಲೂ ಒಂದೊಂದ್ಸಲ ವಾಮಿಟ್ ಆಗುತ್ತೆ ಅಲ್ವಾ? ನಮ್ಮ ದೇಹಕ್ಕೆ ಬೇಡವಾದಂಥದ್ದನ್ನು ತಿಂದಾಗಲೂ ವಾಂತಿ ಆಗುತ್ತೆ. ನೆಕ್ಸ್ಟ್ ನೋಡಿ, the stomachs, ಜಠರ. ಇದಿಷ್ಟು ಈಸೋಫೇಗಸ್ ಅನ್ನನಾಳದ ಕೆಲಸ. ಸ್ಟೊಮಕ್ ಅಂದರೆ ಜಠರ. ಜಠರ ಹೇಗೆ ಕೆಲಸ ಮಾಡುತ್ತೆ? The stomach is a thick walled bag. ನಮ್ಮ ಜಠರ ಏನು ಒಂದು ದಪ್ಪನಾದ ಭಿತ್ತಿಯಂತಿರುವಂತಹ ಒಂದು ಚೀಲ. ನೋಡಿದ್ದೀರಾ ಅನ್ಸುತ್ತೆ ಇಲ್ಲಿ ಈ ಚಿತ್ರದಲ್ಲಿ ಜಠರ. ಇಲ್ಲಿ ನೋಡಿ, ಇದೆ ಸ್ಟೊಮಕ್, ಇದಿಷ್ಟು ಚೀಲದಂತೆ ಇದೆ ನೋಡಿ ಅಲ್ವಾ, ಬ್ಯಾಗ್ ಪೌಚ್ ಥರ. The thick walled, ದಪ್ಪ ಭಿತ್ತಿ ಇರುವಂತಹ ಒಂದು ಚೀಲದಂತಿರುವಂತಹ ಅಂಗ. Its shape is like a flat and J, J ಶೇಪೇ ಇದೆ ಅಲ್ವಾ ನೋಡಿ, ಜೆ ಶೇಪ್, ಜೆ ಶೇಪಲ್ಲೇ ಇದೆ. ಇದರ ಆಕಾರ ಜೆ ಆಕೃತಿಯನ್ನು ಹೊಂದಿದೆ. And it is the widest part of the alimentary canal. ಏನಿದು? ನಮ್ಮ ಅತ್ಯಂತ ಆಹಾರ ನಾಳದಲ್ಲೇ ಅತ್ಯಂತ ಅಗಲವಾದ ಭಾಗ ಯಾವುದು? ಆ ಅನ್ನನಾಳದಲ್ಲಿ ಅಲಿಮೆಂಟರಿ ಕೆನಾಲ್, ಜೀರ್ಣನಾಳದಲ್ಲೇ ಅತ್ಯಂತ ವೈಡೆಸ್ಟ್ ಪಾರ್ಟ್ ಯಾವುದು? ಜಠರನೇ. ಅರ್ಥ ಆಯ್ತಾ? ಇನ್ನೆಲ್ಲ ಚಿಕ್ಕ ಚಿಕ್ಕದಾಗಿದೆ. ಡೈಜೆಸ್ಟಿವ್ ಸಿಸ್ಟಮ್ ಅಬ್ಸರ್ವ್ ಮಾಡಿ ಬನ್ನಿ, ಒಂದ್ಸಲ ಡೈಜೆಸ್ಟಿವ್ ಸಿಸ್ಟಮ್ ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ, ತುಂಬ ಅಗಲವಾಗಿರ್ತಕ್ಕಂಥದ್ದು ಇದು ಒಂದೇ ಅಲ್ವಾ, ಜೆ ಶೇಪಲ್ಲಿ. ಇನ್ನೆಲ್ಲ ಚಿಕ್ಕ ಚಿಕ್ಕದಾಗಿದೆ, ಸಣ್ಣ ಕರಳು ಇದೆಲ್ಲ ನುಲ್ಕೊಂಡಿದೆ, ಈ ಪ್ಯಾಂಕ್ರಿಯಾಸು ಚಿಕ್ಕದಾಗಿದೆ, ಇನ್ನೆಲ್ಲ ಚಿಕ್ಕದಾಗೇ ಇದೆ ಅಲ್ವಾ. ಹಾಗಾದರೆ it receives food from food pipe at one end and ಏನು ಇದರ ಒಂದು ಭಾಗ, ಜಠರದ ಒಂದು ಭಾಗ ಏನಾಗುತ್ತೆ, receive food from the food pipe, ಅನ್ನನಾಳದ ಮೂಲಕ ಆಹಾರವನ್ನು ತೆಗೆದುಕೊಳ್ಳುತ್ತೆ. It receives one end. One end ಅಂದರೆ ಇಲ್ಲಿ ನೋಡಿ, ಇದಕ್ಕೆ ಎರಡು ಎಂಡ್ಗಳಿದೆ, ಒಂದು ಇದು, ಒಂದು ಇದು ಲಾಸ್ಟ್ ಅಲ್ವಾ. ಒಂದು ಎಂಡ್ ಅಂದರೆ ಇದು ಫುಡ್ ಪೈಪ್ಗೆ ಅಟ್ಯಾಚ್ ಆಗಿದೆ ಅಲ್ವಾ, ಅನ್ನನಾಳದಿಂದ ಆಹಾರವನ್ನು ರಿಸೀವ್ ಮಾಡ್ಕೊಳ್ಳುತ್ತೆ ಒಂದು. ಅರ್ಥ ಆಯ್ತಾ? ಇನ್ನೊಂದು ಏನು ಮಾಡುತ್ತೆ, ಇನ್ನೊಂದು end and opens into the small intestine at the other end. ಸಣ್ಣ ಕರುಳಿಗೆ ಮತ್ತೊಂದು ಭಾಗ ಏನಾಗುತ್ತೆ, ತೆರೆದುಕೊಂಡಿದೆ, ಸಣ್ಣ ಕರುಳಿಗೆ ಅಟ್ಯಾಚ್ ಆಗಿರುತ್ತೆ ಇದು. ಈ ಭಾಗ ಇದೆಯಲ್ಲ, ಈ ಭಾಗ ಸಣ್ಣ ಕರುಳಿಗೆ ಅಟ್ಯಾಚ್ ಆಗಿರುತ್ತೆ. ಇನ್ನೊಂದು ಅದರ ಕೆಳಭಾಗ, ಮೇಲ್ಭಾಗ ಅನ್ನನಾಳಕ್ಕೆ ಅಟ್ಯಾಚ್ ಆಗಿರುತ್ತೆ. ಅದ್ರ ಮೂಲಕ ತಿಂದಂಥ ಆಹಾರ ಎಲ್ಲವನ್ನು ಜಠರ ಅನ್ನನಾಳದ ಮೂಲಕ ತನ್ನ ಹೊಟ್ಟೆಯೊಳಗೆ ಸೇರಿಸ್ಕೊಳ್ಳುತ್ತೆ. ಜೀರ್ಣ ಎಲ್ಲ ಆದಮೇಲೆ ಅದನ್ನು ಹೊರ ಹಾಕೋದಕ್ಕೆ ಇನ್ನೊಂದು ಭಾಗದ ಮೂಲಕ ಸಣ್ಣ ಕರುಳಿಗೆ ಇದು ಜಾಯಿನ್ ಆಗಿರುತ್ತೆ. ಆಗ್ತಿದ್ಯಾ?
The inner lining of the stomach secrete mucus. ಈ ಜಠರದ ಒಳಗಡೆ ಏನು inner lining of the stomach secretes mucus. ಇದರ ಒಳಭಾಗದಲ್ಲಿ ಈ ರೀತಿ ಒಳಭಾಗ ಇದೆಯಲ್ಲ, ಇದರಲ್ಲಿ ಏನಾಗುತ್ತೆ, ಮ್ಯೂಕಸ್ ಲೋಳೆಯಂತಹ ಒಂದು ದ್ರವ ಸೆಕ್ರೀಟ್ ಆಗುತ್ತಂತೆ. ಲೋಳೆಯಂತಹ ದ್ರವ ಈ ಜಠರದ ಒಳಭಾಗದಲ್ಲಿ ಸೆಕ್ರೀಟ್ ಆಗುತ್ತೆ. ಅರ್ಥ ಆಗ್ತಿದ್ಯಾ? ಏನೇನು ಯಾವುದು ಸೆಕ್ರೀಟ್ ಆಗುವಂಥ ದ್ರವ ಯಾವುದು? Hydrochloric acid and digestive juice, H C L ಅಂತ ಕೇಳಿದ್ದೀರಾ? ಇದ್ರದ್ದು chemical formula H C L ಅಂತೇಳಿ. ಎಚ್ ಸಿ ಎಲ್ ಅಂದರೆ ಫುಲ್ ಫಾರ್ಮು ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಅಂತ. ಯಾಕಪ್ಪ ನಮ್ಮ ಹೊಟ್ಟೆಯೊಳಗೆ ಆ್ಯಸಿಡ್ ಸೆಕ್ರೀಟ್ ಆಗುತ್ತೆ ಅಂತ ತಿಳ್ಕೊ ಅನ್ಕೋಬಿಡಿ. ನಮ್ಮ ಹೊಟ್ಟೆಯೊಳಗೆ ನೋಡಿ ಆ್ಯಸಿಡ್ ನ್ಯಾಚುರಲ್ ಆಗಿ ಸೆಕ್ರೀಟ್ ಆಗುತ್ತೆ. ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಮತ್ತು ಡೈಜೆಸ್ಟಿವ್ ಜ್ಯೂಸು, ಜೀರ್ಣರಸ, ಇವೆರಡನ್ನೂ ಸಹ ಈ ಜಠರದ ಒಳಗಡೆ ಉತ್ಪತ್ತಿ ಆಗುತ್ತಂತೆ. ಅರ್ಥ ಆಗ್ತಿದ್ಯಾ? The mucus protects the lining of the stomach. ಏನು ಮಾಡುತ್ತೆ ಮ್ಯೂಕಸ್, ಈ ಲೋಳೆ ಏನು ಮಾಡುತ್ತೆ, ಸ್ಟೊಮಕ್ ಜಠರವನ್ನು ರಕ್ಷಿಸುತ್ತಂತೆ. ಆ ಲೈನಿಂಗ್ ಇರೋದ್ರಿಂದ ಜಠರದ ಒಳಭಾಗದಲ್ಲಿರ್ತಕ್ಕಂತಹ ಲೋಳೆ ಏನು ಮಾಡುತ್ತೆ, ಜಠರ ಯಾವುದೇ ರೀತಿ ಅದಕ್ಕೆ ತೊಂದರೆ ಆಗದಾಗೆ ಅದನ್ನು ರಕ್ಷಿಸುತ್ತೆ. The acid kills many bacteria that enter along with the food. ಏನು ಈಗ ಏನಪ್ಪ ಇದ್ರದ್ದು ಕೆಲಸ ಏನಪ್ಪ ಅಂದರೆ, ಜಠರ ಒಳಗಡೆ ಇಲ್ಲಿ ನೋಡಿ, ಫುಲ್ ಅರೇಂಜ್ ಮಾಡೋಣ ಇಲ್ಲಿ. ಹ್ಞೂ ನೋಡಿ, ಇದು ಜಠರ. ಈ ಜಠರದ ಒಳಭಾಗದಲ್ಲಿ ಏನ ಸೆಕ್ರೇಟ್ ಆಗುತ್ತೆ, ಮ್ಯೂಕಸ್ ಸೆಕ್ರೇಟ್ ಆಗುತ್ತೆ, ಲೋಳೆಯಂತಹ ಒಂದು ದ್ರವ. ಅರ್ಥ ಆಯ್ತಾ? ಇದಿಷ್ಟು ಸೆಕ್ರೇಟ್ ಆಗುತ್ತೆ. ಇದೇನು ಮಾಡುತ್ತೆ, ಲೋಳೆಯಂತಹ ಒಳಗೋಡೆಯಲ್ಲಿ, ಜಠರದ ಒಳಗೋಡೆಯಲ್ಲಿ ಲೋಳೆ ಇರುತ್ತಲ್ವಾ, ಇದು ಜಠರಕ್ಕೆ ಯಾವುದೇ ರೀತಿ ಡ್ಯಾಮೇಜ್ ಆಗದಾಗೆ ಅದನ್ನು ಯಾವಾಗಲೂ ಪ್ರೊಟೆಕ್ಟ್ ಮಾಡ್ಕೊಂಡು ರಕ್ಷಿಸ್ಕೊಂಡು ಬರುತ್ತೆ. ಹಾಗೆ ಇದ್ರೊಳಗಡೆ ಜಠರದ ಒಳಗಡೆ ಮತ್ತೇನು ಸೆಕ್ರೇಟ್ ಆಗುತ್ತೆ, H C L, hydrochloric acid, acid secrete ಆಗುತ್ತೆ. ಅರ್ಥ ಆಯ್ತಾ? ಎಚ್ ಸಿ ಎಲ್ ಎಂಬ ಆ್ಯಸಿಡ್ ಸೆಕ್ರೇಟ್ ಆಗುತ್ತೆ. ಆ್ಯಂಡ್ ಡೈಜೆಸ್ಟಿವ್ ಜ್ಯೂಸ್, ಹಾಗೆ ಡೈಜೆಸ್ಟಿವ್ ಜ್ಯೂಸ್ ಜೀರ್ಣರಸ, ಜೀರ್ಣಕ್ರಿಯೆಗೆ ಬೇಕಾದಂತಹ ಕೆಲವೊಂದು ರಸಗಳು ಉತ್ಪತ್ತಿ ಆಗುತ್ತೆ ಇದರಲ್ಲಿ, ಲಿಕ್ವಿಡ್ಸ್. ಅರ್ಥ ಆಯ್ತಾ? ಅಲ್ಲದೆ ಇದರೊಳಗಿರ್ತಕ್ಕಂತಹ ಈ ಎಚ್ ಸಿ ಎಲ್ ಏನು ಮಾಡುತ್ತೆ, ನಮ್ಮ ಫುಡ್ಡಿಂದ ಬರುತ್ತಲ್ಲ ಈ ಫುಡ್ ಏನು ತಿಂತೀವಿ, ಆ ಫುಡ್ಡಲ್ಲಿ ಇರ್ತಕ್ಕಂಥ ಕೆಲವೊಂದು ಬ್ಯಾಕ್ಟೀರಿಯಾಗಳು, ಈಗ ನಾವು ಹೊರಗಡೆ ಏನೋ ತೆರೆದಿಟ್ಟಿರ್ತಾರೆ, ಹಣ್ಣು ತಿಂದ್ಬಿಡ್ತೀವಿ, ಹೊರಗಡೆ ಬಜ್ಜಿ ಬೋಂಡ ತಿಂತೀವಿ, ಅಥವಾ ನಾವು ತಿಂತಕ್ಕಂಥ ಫುಡ್ಡಲ್ಲೇ ನೊಣ ಅದು ಇದು ಕೂತಿರ್ತಾ ಇರುತ್ತೆ, ಅದನ್ನೇ ಸೇವಿಸ್ಬಿಟ್ಟಿರ್ತೀವಿ, ಅಥವಾ ಏನಾದ್ರು ಒಂದು ಇನ್ನೇನು ಸ್ವಲ್ಪ ಅಳಿಸೋಗ್ತೀರಾ ಆಹಾರ ಆ ಥರ ಸೇವಿಸಿರ್ತೀವಿ, ಅದರಲ್ಲಿ ಕೆಲವೊಂದು ಬ್ಯಾಕ್ಟೀರಿಯಾಗಳಿರುತ್ತೆ. ಅಂತಹ ಬ್ಯಾಕ್ಟೀರಿಯಾಗಳನ್ನ ಎಚ್ ಸಿ ಎಲ್ ಏನು ಮಾಡುತ್ತೆ, ಕಿಲ್ ಮಾಡುತ್ತೆ.
ಅರ್ಥ ಆಯ್ತಾ? ಬೇಡವಾದಂತಹ ಹಾನಿಯನ್ನು ಉಂಟು ಮಾಡ್ತಕ್ಕಂತಹ ನಮ್ಮ ಆಹಾರದಲ್ಲಿ ಇರ್ತಕ್ಕಂಥ ಬ್ಯಾಕ್ಟೀರಿಯಾನ ಎಚ್ ಸಿ ಎಲ್ ಸ್ಟೊಮಕ್ ಒಳಗಡೆ, ಜಠರದ ಒಳಗಡೆ ಇರ್ತಕ್ಕಂಥ ಎಚ್ ಸಿ ಎಲ್ ಏನು ಮಾಡುತ್ತೆ? They H C L kills the bacteria mixed with in our food. ನಮ್ಮ ಆಹಾರದಲ್ಲಿರ್ತಕ್ಕಂತಹ ಬ್ಯಾಕ್ಟೀರಿಯಾವನ್ನು ಎಚ್ ಸಿ ಎಲ್ ಕಿಲ್ ಮಾಡುತ್ತೆ. ಅರ್ಥ ಆಯ್ತಾ? ಇನ್ನೊಂದು ಇಲ್ಲೇ ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ. ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಇದೆಯಲ್ಲ, ಈ ಇದ್ರದ್ದು ಇದಿಷ್ಟೇ ಕೆಲಸ ಅಲ್ಲ. ಎಚ್ ಸಿ ಎಲ್ ಏನು ಮಾಡುತ್ತೆ, ನಾವು ಫುಡ್ಡಲ್ಲಿ ಇರ್ತಕ್ಕಂತಹ ಬ್ಯಾಕ್ಟೀರಿಯಾಗಳನ್ನ, ಮೈಕ್ರೋ ಆರ್ಗಾನಿಸಮ್ಸ್ನ ಕೊಲ್ಲುತ್ತೆ. ಅದ್ರ ಜೊತೆಗೆ ಇನ್ನೊಂದು ನೀವು ಗ್ಯಾಸ್ಟ್ರಿಕ್ ಆಗುತ್ತೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೀರಿ. ಯಾಕೆ ಹೇಳಿ? ಗ್ಯಾಸ್ಟ್ರಿಕ್ ಹೇಗಾಗುತ್ತೆ ಗೊತ್ತಾ? ಸರಿಯಾದ ಸಮಯಕ್ಕೆ ಊಟ ಮಾಡಲಿಲ್ಲ ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತೀರಿ. ಅದು ಕರೆಕ್ಟ್ ರೀಸನ್. ಇಲ್ಲಿ ನೋಡಿ, ನಮ್ಮ ಜಠರದೊಳಗಡೆ, ಹೊಟ್ಟೆ ಒಳಗಡೆ ಎಚ್ ಸಿ ಎಲ್ ಆ್ಯಸಿಡ್ ಅಲ್ವಾ ಅದು. ಗ್ಯಾಸ್ಟ್ರಿಕ್ ಆದರೆ ಏನಾಗುತ್ತೆ? ಹೊಟ್ಟೆ ಉರಿ ಸ್ಟಾರ್ಟ್ ಆಗುತ್ತೆ. ಯಾಕೆ ಹೇಳಿ? ಸರಿಯಾದ ಸಮಯಕ್ಕೆ ಜಠರಕ್ಕೆ ಫುಡ್ನ ಕೊಡಬೇಕು. ಅರ್ಥ ಆಯ್ತಾ? ಆ ಟೈಮ್ಗೆ ಆ ಫುಡ್ ಕೊಟ್ಟಾಗ ಅದನ್ನು ಡೈಜೆಸ್ಟಿವ್ ಜ್ಯೂಸು ಮತ್ತು ಎಚ್ ಸಿ ಎಲ್ ಏನು ಮಾಡುತ್ತೆ, ಎರಡು ಜೀರ್ಣಿಸೋದಕ್ಕೆ ಸಹಾಯ ಮಾಡುತ್ತೆ. ಆ ಟೈಮ್ ಕರೆಕ್ಟಾಗಿ ಹಾಕ್ಬಿಟ್ರೆ ಆಹಾರದಲ್ಲಿರೋ ಬ್ಯಾಕ್ಟೀರಿಯಾನ ಎಚ್ ಸಿ ಎಲ್ ಕೊಂದಾಕುತ್ತೆ, ಡೈಜೆಸ್ಟಿವ್ ಜ್ಯೂಸ್ ಏನು ಮಾಡುತ್ತೆ, ತಿಂದಂಥ ಆಹಾರವನ್ನು ಜೀರ್ಣಿಸುತ್ತೆ. ಟೈಮ್ ಆಗೋಯ್ತು, ಈಗ ನೀವು ಟೆನ್ನಿಗೆ ತಿಂತೀರಾ ಅಥವಾ ಟ್ವ ತಿನ್ನಬೇಕಾಗಿರೋದು ಟ್ವೆಲ್ ಆಯಿತು, ಒನ್ ಓ ಕ್ಲಾಕ್ ಆಯಿತು, ಟೂ ತಿನ್ನಲಿಲ್ಲ. ಆಗೇನಾಗುತ್ತೆ, ಇದ್ರ ನಮ್ಮ ಜಠರದ ಒಳಗಿರ್ತಕ್ಕಂಥ ಎಚ್ ಸಿ ಎಲ್ ಸೆಕ್ರೀಷನ್ನು ಆ ಜಠರದ ಒಳಗೆ ಸ್ಟಾರ್ಟ್ ಆಗುತ್ತೆ. ಎಚ್ ಸಿ ಎಲ್ ಅಂದರೆ ಆ್ಯಸಿಡ್ ಉತ್ಪತ್ತಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆ ಟೈಮ್ಗೆ ಆಹಾರ ಬರ್ತಿತ್ತು, ಅದು ತನ್ನ ಕೆಲಸವನ್ನು ಶುರು ಮಾಡ್ತಿತ್ತು. ಬರಲಿಲ್ವಾ ಆಹಾರ ಅದರೊಳಕ್ಕೆ, ಆ ಟೈಮಿಗೆ ಮತ್ತೆ ಅದು ಅದ್ರ ಕಾರ್ಯವನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳತ್ತೆ. ಆವಾಗ ಏನಾಗುತ್ತೆ, ಹೊಟ್ಟೆ ಒಳಗೆ ಜಠರ ತುಂಬ ಎಲ್ಲ ಎಚ್ ಸಿ ಎಲ್ ಸೆಕ್ರೀಟ್ ಆದಾಗ ಏನಾಗುತ್ತೆ, ಅದು ಆಮ್ಲ ಆಗಿರೋದ್ರಿಂದ, ಹೈಡ್ರೋಕ್ಲೋರಿಕ್ ಆ್ಯಸಿಡ್ ಆಗಿರೋದ್ರಿಂದ ಹೊಟ್ಟೆ ಈ ಜಠರದ ಒಳಗೆಲ್ಲ ತುಂಬಿಕೊಂಡು ಏನಾಗುತ್ತೆ, ಉರಿ ಸ್ಟಾರ್ಟ್ ಆಗುತ್ತೆ. ಅದನ್ನೇ ನಾವು ಗ್ಯಾಸ್ಟ್ರಿಕ್ ಅಂತೇಳಿ ಕರೆಯೋದು. ಅರ್ಥ ಆಯ್ತಾ? And makes the medium in the stomach acids and helps the digestive juice to act. ಏನು ಈ ಅದರ ಜೊತೆ ಇರ್ತಕ್ಕಂತಹ ಈ ಜೀರ್ಣ ರಸಾಯನ ಜಠರದ ಮಾಧ್ಯಮವನ್ನು ಆಮ್ಲೀಯವಾಗಿ ಪರಿವರ್ತಿಸಿ ಏನು ಮಾಡುತ್ತೆ, ಜಠರ ರಸಗಳು ಕಾರ್ಯನಿರ್ವಹಿಸುತ್ತೆ, ಆಮ್ಲೀಯವನ್ನು ಆಗಿಸುತ್ತೆ. ಅರ್ಥ ಆಯ್ತಾ? ನಾವು ತಿಂತಕ್ಕಂಥ ಆಹಾರವನ್ನು ಇಲ್ಲಿ ನೋಡಿ, makes the medium in the stomach as acidic and helps the digestive juice act. ಜೀರ್ಣರಸದ ಸಹಾಯದಿಂದ ಆಮ್ಲೀಯವಾಗಿ ಪರಿವರ್ತಿಸಿ ಅದು ಜೀರ್ಣಿಸೋದಕ್ಕೆ ಸಹಾಯ ಮಾಡುತ್ತೆ. The digestive juices breaks down the proteins into the simpler substances. ಅದ್ರ ಜೊತೆಗೆ ಏನಾಗುತ್ತೆ, ಎಚ್ ಸಿ ಎಲ್ ಈ ರೀತಿ ಮಾಡುತ್ತೆ. ಅದೇ ಥರ ಡೈಜೆಸ್ಟಿವ್ ಜ್ಯೂಸು ಜೀರ್ಣರಸ, ಅದರೊಳಗೆ ಸೆಕ್ರೀಟ್ ಆಗ್ತಕ್ಕಂಥ ಜೀರ್ಣಕ್ರಿಯೆಗೆ ಬೇಕಾದಂಥ ಕೆಲವೊಂದು ರಸಗಳೇನು ಮಾಡುತ್ತೆ, ನಾವು ತಿಂತಕ್ಕಂಥ ಆಹಾರದಲ್ಲಿರ್ತಕ್ಕಂಥ ಪ್ರೋಟೀನ್ಸ್ ಇರುತ್ತಲ್ಲ, ಆ ಪ್ರೋಟೀನನ್ನು ಏನಾಗುತ್ತೆ, ಸರಳ ಪ್ರೋಟೀನ್ಗಳಾಗಿ ಪರಿವರ್ತಿಸುತ್ತೆ. ಅರ್ಥ ಆಗ್ತಿದೆಯಾ? ತಿಂದಂತಹ ಆಹಾರವನ್ನು ಸರಳ ಪ್ರೋಟೀನ್ಗಳಾಗಿ, ಪ್ರೋಟೀನ್ಸ್ ಇಂಟು ಸಿಂಪಲ್ ಸಬ್ಸ್ಟೆನ್ಸಸ್, ಸರಳ ವಸ್ತುವಾಗಿ ಪ್ರೋಟೀನನ್ನು ಪರಿವರ್ತಿಸುತ್ತೆ. ಅದು ಡೈಜೆಸ್ಟಿವ್ ಜ್ಯೂಸ್. ಜಠರದ ಒಳಗಡೆ ಮ್ಯೂಕಸ್ ಸೆಕ್ರೀಷನ್ ಆಗುತ್ತೆ. ಈ ಮ್ಯೂಕಸ್ ಏನು ಮಾಡುತ್ತೆ, ಆ ಸ್ಟೊಮಕ್ಕನ್ನು, ಜಠರವನ್ನು ಪ್ರೊಟೆಕ್ಟ್ ಮಾಡುತ್ತೆ. Mucus protects the lining of the stomach and ಅದರೊಳಗಡೆ ಮತ್ತೆ ಎರಡು ವಸ್ತುಗಳು ಸೆಕ್ರೇಟ್ ಆಗುತ್ತೆ. ಒಂದು ಎಚ್ ಸಿ ಎಲ್ ಮತ್ತು ಇನ್ನೊಂದೇನೋ ಡೈಜೆಸ್ಟಿವ್ ಜ್ಯೂಸ್. ಇಲ್ಲೇ ಇದೆ ನೋಡಿ, ಎಚ್ ಸಿ ಎಲ್ ಮತ್ತು ಡೈಜೆಸ್ಟಿವ್ ಜ್ಯೂಸ್ ಇವೆರಡು ಸೆಕ್ರೇಟ್ ಆಗುತ್ತೆ. ಎಚ್ ಸಿ ಎಲ್ ಏನು ಮಾಡುತ್ತೆ? Kill the bacteria to enter along with the food. ನಮ್ಮ ಆಹಾರ ಜೊತೆ ಬರ್ತಕ್ಕಂತಹ ಬ್ಯಾಕ್ಟೀರಿಯಾವನ್ನು ಕೊಲ್ಲುತ್ತೆ. Digestive juice it's break down the proteins into simpler substances. ಜೀರ್ಣರಸವು ನಮ್ಮ ಆಹಾರದಲ್ಲಿರ್ತಕ್ಕಂಥ ಪ್ರೋಟೀನನ್ನು ಸರಳ ವಸ್ತುವನ್ನಾಗಿ ಪರಿವರ್ತಿಸುತ್ತೆ. ಅರ್ಥ ಆಯ್ತಾ? ಇದಿಷ್ಟು ಸ್ಟೊಮಕ್ನ ಕೆಲಸ. ಹಾಗೆಯೇ ಈ ಬಾಕ್ಸಲ್ಲಿರೋದನ್ನು ಸ್ವಲ್ಪ ನೋಡೋಣ. ನೆಕ್ಸ್ಟ್ ಇದಕ್ಕೆ ಸ್ಮಾಲ್ ಇಂಟೆಸ್ಟೈನ್ಗೆ ಹೋಗೋಣ. See, the working of the stomach was discovered by a strange accident. ಈ ಒಂದು ಜಠರದ ಕಾರ್ಯನಿರ್ವಹಣೆ ಹೇಗೆ ಶೋಧಗೊಂಡಿತು ಅಂದರೆ ಒಂದು ವಿಚಿತ್ರವಾದ ಅವಘಡದಿಂದ, ಆಕ್ಸಿಡೆಂಟಿಂದ ಅಂತೆ. ಯಾರಿಗೆ ಆಕ್ಸಿಡೆಂಟ್ ಆಗಿದ್ದು? In eighteen twenty two a man named Alex Saint Martin was badly hit by a shot gun. ಒಬ್ಬ ಸೇನಾ ಅಧಿಕಾರಿಗೆ ಏನಾಗುತ್ತೆ, ಸೇನಾಧಿಕಾರಿ ಅಲೆಕ್ಸ್ ಸೈಂಟ್ ಮಾರ್ಟಿನ್ ಎಂಬುವವ್ರಿಗೆ ಸಾವಿರದ ಎಂಟುನೂರ ಇಪ್ಪತ್ತೆರಡರಲ್ಲಿ ಅವ್ರಿಗೆ ಒಂದು ಗುಂಡು ಹೊಡೆಯುತ್ತೆ ಅವರ ಎದೆ ಭಾಗಕ್ಕೆ. Hit by the shot gun. The bullet had seriously damaged the chest wall and made a hole in his stomach. ಆ ಬುಲೆಟ್ ಬಿತ್ತಲ್ಲ ಅವರ ಎದೆ ಭಾಗಕ್ಕೆ, ಅಲ್ಲೇನಾಗುತ್ತೆ, ಎದೆಗೂಡನ್ನ ಸೀರಿಯಸ್ ಆಗಿ ಅಲ್ಲಿ ಡ್ಯಾಮೇಜ್ ಆಗುತ್ತೆ, ಅವ್ರಿಗೆ ಗಾಯ ಆಗುತ್ತೆ. ಹಾಗೆ ಅದೇನು ಮಾಡುತ್ತೆ, ಸ್ಟೊಮಕ್ ಜಠರದ ಹತ್ರ ಒಂದು ರಂಧ್ರವನ್ನು ಮಾಡುತ್ತೆ, ಒಂದು ಹೋಲನ್ನು ಉಂಟು ಮಾಡಿಬಿಡುತ್ತೆ. And made a hole his stomach. He was brought an American army doctor William Beaumont Beaumont ಇವರು ಅಮೇರಿಕಾದ ಸೇನಾ ವೈದ್ಯ. ಅಲ್ಲಿ ಅವ್ರಿಗೆ ಸೇನೆಯಲ್ಲೇ ಇರ್ತಕ್ಕಂಥ ಡಾಕ್ಟರ್ಸ್ ಇರ್ತಾರೆ. ಅವರಲ್ಲಿ ವಿಲಿಯಂ ಬ್ಯೂಮೌಂಟ್ ಎಂಬ ಒಬ್ಬರು ಸೇನಾ ವೈದ್ಯಾಧಿಕಾರಿಯಿಂದ ಚಿಕಿತ್ಸೆಯನ್ನು ಪಡ್ಕೋತಾರೆ. A doctor saved the patient but he could not close the hole properly, left it bandaged. ಅವರು ವ್ಯಕ್ತಿನ ಬದುಕಿಸ್ತಾರೆ. A doctor saved the patient. ಅವ್ರ ಎದೆ ಭಾಗಕ್ಕೆ ಗುಂಡು ಬಿದ್ದಿರುತ್ತಲ್ಲ, ಗುಂಡನ್ನು ತೆಗೆದು ಅವ್ರನ್ನ ಅವ್ರನ್ನ ಬದುಕಿಸ್ತಾರೆ, ಅವ್ರ ಜೀವನ ಉಳಿಸ್ತಾರೆ. ಆದರೆ ಅವ್ರ ಜಠರದ ಹತ್ರ ಒಂದು ಸಣ್ಣ ರಂಧ್ರ ಆಗಿರುತ್ತಲ್ಲ, ಅದನ್ನು ಮುಚ್ಚೋದ್ರಲ್ಲಿ ವಿಫಲ ಆಗ್ತಾರೆ. ಅದಕ್ಕೆ ಅದಕ್ಕೆ ಒಂದು ಬ್ಯಾಂಡೇಜ್ನ ಹಾಕಿ ಅದೇ ವಾಸಿ ಆಗಲಿ ಅಂತೇಳಿ ಬಿಟ್ಬಿಡ್ತಾರೆ. ಅರ್ಥ ಆಯ್ತಾ? A Beaumont took it as a great opportunity to see the insides of the stomach through the hole. ಆದರೆ ಅವರು ಒಂದು ಸದಾವಕಾಶವನ್ನು ಪಡ್ಕೋತಾರೆ. ಹೇಗೆ? ಅದ್ಭುತವಾದ ವೀಕ್ಷಣೆಯನ್ನು ಮಾಡ್ತಾರೆ. ಏನು? Beaumont took it as a great opportunity to see the inside of the stomach. ಜಠರದ ಒಳಭಾಗದಲ್ಲಿ ಏನು ನಡೆಯುತ್ತೆ, ಯಾವ ರೀತಿ ಕೆಲಸ ಮಾಡುತ್ತೆ, ಅದನ್ನು ನೋಡೋದಕ್ಕೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ. ಅವರ ಆ ಜಠರದ ಹತ್ರ ಹೋಲ್ ಆಗಿತ್ತಲ್ಲ, ಆ ಹೋಲ್, ಆ ರಂಧ್ರದ ಮೂಲಕ ಅದರ ವೀಕ್ಷಣೆಯನ್ನು ಮಾಡೋಕ್ಕೆ ಶುರು ಮಾಡ್ತಾರೆ. ಅದ್ಭುತವಾದ ವೀಕ್ಷಣೆಯನ್ನು ಮಾಡ್ತಾರೆ. ಏನು? He made some wonderful observation. ಆಹಾ ರಂಧ್ರದ ಮೂಲಕ ಜಠರದ ಒಳಗೆ ನಡೀತಕ್ಕಂತಹ ಕೆಲವೊಂದು ಅದ್ಭುತವಾದ ವೀಕ್ಷಣೆಗಳನ್ನು ಮಾಡ್ತಾರೆ. ಏನೇನು? Beaumont found that the stomach was churning food. ಏನು ಆ ರಂಧ್ರದ ಮೂಲಕ ಜಠರದೊಳಗೆ ಏನಾಗ್ತಿದೆ ಅಂತ ನೋಡ್ತಾರೆ. Stomach was churning the food. ನಾವು ತಿಂತಕ್ಕಂಥ ಆಹಾರ ಮಥನ ಚೆನ್ನಾಗದು ಕಡಿತಿದೆ ಅಂತಾರಲ್ಲ, ಚೆನ್ನಾಗದು ಡೈಜೆಷನ್ ಮಾಡ್ತಿದೆ. ಯಾವುದು? ಜಠರ ನಾವು ತಿಂತಕ್ಕಂಥ ಫುಡ್ಡನ್ನು. It was secreted a fluid which could digest the food. ಆಗ ಜಠರದ ಒಳಗಡೆ ಕೆಲವೊಂದು ಜೀರ್ಣರಸವನ್ನು ಸ್ರವಿಸ್ತಿದೆ, ಅದು ನಾವು ತಿಂತಕ್ಕಂಥ ಆಹಾರವನ್ನು ಡೈಜೆಸ್ಟ್ ಜೀರ್ಣವಾಗಿ ಪರಿವರ್ತಿಸಿ ಜೀರ್ಣವನ್ನು ಮಾಡ್ತಿದೆ. The wall secrete a fluid. ಜಠರದ ಒಳಗೋಡೆಯಲ್ಲಿ ಒಂದು ದ್ರವ, ಜೀರ್ಣ ದ್ರವ, ಜೀರ್ಣಿಸುವಂತಹ ಜೀರ್ಣರಸ ಉತ್ಪತ್ತಿ ಆಗ್ತಿದೆ. Which could digest the food. ಇದು ನಾವು ತಿಂತಕ್ಕಂಥ ಆಹಾರವನ್ನು ಜೀರ್ಣಿಸುತ್ತಿದೆ. He also observed that the end of the stomach opens into the intestine. ಹಾಗೆ ಇದರ ಜಠರದ ತುದಿಯನ್ನು ನೋಡ್ತಾರೆ, ಅದೇನು ಮಾಡ್ತಿರುತ್ತೆ? Opens into the intestine only after the digestion of the food inside the stomach is completed. ಜಠರದ ಒಳಗಡೆ ಇನ್ನೇನು ನೋಡಿದ್ರು? ಆಹಾರದ ಜೀರ್ಣಕ್ರಿಯೆ, ನಾವು ತಿನ್ನಂಥ ಆಹಾರ ಜೀರ್ಣ ಸ ಜೀರ್ಣಕ್ರಿಯೆ ಡೈಜೆಷನ್ ಸಂಪೂರ್ಣವಾದ ನಂತರ ಜಠರ ಏನು ಮಾಡುತ್ತೆ? ಅದರ ತುದಿಯು ಸಣ್ಣ ಕರಳಿಗೆ ತೆರೆದುಕೊಳ್ಳುತ್ತೆ. ಈ ಥರ ಒಳಗಡೆ ಇರುತ್ತಲ್ಲ, ಹಿಂಗಿದೆ ದೊಡ್ಡ ಕರಳು, ಅದರೊಳಗಡೆ ಹಿಂಗೆಲ್ಲ ನುಲ್ಕೊಂಡಿದೆಯಲ್ಲ, ಇಲ್ಲಿ ಜಠರದ ಪ ತುದಿ ಇದೆಯಲ್ಲ, ಇದು ಇಲ್ಲಿಗೆ ಅಟ್ಯಾಚ್ ಆಗಿರೋದನ್ನು ಅವರು ನೋಡ್ತಾರೆ. ಅಂದರೆ ನಾವು ತಿಂತಕ್ಕಂಥ ಆಹಾರ ಜಠರದೊಳಗೋಯ್ತು. ಈ ಜಠರದೊಳಗೆ ಹೋದ್ಮೇಲೆ ಏನಾಯಿತು? ಅಲ್ಲಿ ಚೆನ್ನಾಗಿ ಡೈಜೆಷನ್ ಆಗ್ತಾ ಇದೆ ಇದ್ರೊಳಗಡೆ ಅಲ್ವಾ, ಇದ್ರೊಳಗಡೆ ಚೆನ್ನಾಗಿ ಡೈಜೆಷನ್ ಆಗ್ತಿದೆ. ಡೈಜೆಷನ್ ಆದಮೇಲೆ ಏನಾಗ್ತಿದೆ? ಇದು ಎಲ್ಲಿಗೆ ತೆರ್ಕೊಳ್ತು? ಇದರ ಇನ್ನೊಂದು ಭಾಗ ಸಣ್ಣ ಕರಳು ಸ್ಮಾಲ್ ಇಂಟೆಸ್ಟೈನ್ಗೆ ತೆರೆದುಕೊಳ್ಳುವುದನ್ನು ಸಹ ಅವರು ನೋಡಿದ್ರು. ಅರ್ಥ ಆಯ್ತಾ? ಇದಿಷ್ಟು ಅವರು ನೋಡಿದಂತಹ ಅದ್ಭುತವಾದಂತಹ ಒಂದು ಪ್ರಕ್ರಿಯೆ, ಆ ಡಾಕ್ಟರ್ ನೋಡಿದಂಥದ್ದು. ಇಲ್ಲಿ such end of the stomach opens into the intestine only after digestion of the food inside the stomach is completed. ಜಠರದ ಒಳಭಾಗದಲ್ಲಿ ಜೀರ್ಣಕ್ರಿಯೆ ಸಂಪೂರ್ಣ ಆದ ನಂತರ ಅದರ ಇನ್ನೊಂದು ಭಾಗ ಜ ಅಲ್ಲಿಗೆ ಇಂಟೆಸ್ಟೈನ್ ಸಣ್ಣ ಕರಳಿಗೆ ತೆರೆದುಕೊಳ್ಳುವುದನ್ನು ನೋಡಿದ್ರು. ಆಯ್ತಾ? ಇದಿಷ್ಟು ಈ ಒಂದು ಜಠರದ ಕಾರ್ಯನಿರ್ವಹಣೆ ಹೇಗೆ ಆಗ್ತಿದೆ ಅಂತ ತಿಳ್ಕೊಳ್ಳೋದಕ್ಕೆ ನಡೆದಂತಹ ಒಂದು ಶೋಧನೆ ನೋಡಿ ಎಷ್ಟು ಅದ್ಭುತ ಆಗಿದೆ. ಯಾರಿಗೋ ಒಬ್ರಿಗೆ ಆಕ್ಸಿಡೆಂಟ್ ಆಗಿ ಅವರನ್ನು ಚಿಕಿತ್ಸೆ ಮಾಡಬೇಕಾದ್ರೆ ಆ ಜಠರದ ಫಂಕ್ಷನನ್ನು, ಕಾರ್ಯವನ್ನು ನೋಡಿ ಅದನ್ನು ತಿಳ್ಕೊಂಡಂತಹ ಒಬ್ಬ ವೈದ್ಯಾಧಿಕಾರಿ ಯಾರು? ವಿಲಿಯಂ ಬೋಮೋಂಟ್. ವಿಲಿಯಂ ಬೋಮೋಂಟ್ ಎಂಬ ಸೇನಾ ವೈದ್ಯಾಧಿಕಾರಿ ಇದನ್ನು ತಿಳಿಸ್ಕೊಟ್ರು. ಜಠರ ಹೇಗೆ ಕಾರ್ಯನಿರ್ವಹಿಸುತ್ತೆ, ಏನನ್ನು ಸೆಕ್ರೇಟ್ ಮಾಡುತ್ತೆ, ಅದು ಎಲ್ಲಿಗೆ ತೆರ್ಕೊಳ್ಳುತ್ತೆ ಅಂತ. ಅರ್ಥ ಆಯ್ತಾ? ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ the small intestine, ಸಣ್ಣ ಕರಳು, ಅದು ಹೇಗೆ ಫಂಕ್ಷನ್ ಮಾಡುತ್ತೆ, ಅದರ ಕಾರ್ಯನಿರ್ವಹಣೆ ಹೇಗೆ, ಅದನ್ನು ತಿಳ್ಕೊಳ್ಳೋಣ. ಓಕೆ my dear student, ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಅರ್ಥ ಆಗಲಿಲ್ಲ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಹಾಕಿ. ಮತ್ತು ಹೆಚ್ಚು ಹೆಚ್ಚು ಆಯಾ ಕ್ಲಾಸ್ ಕೇಳಿದ ತಕ್ಷಣ ಟೆಕ್ಸ್ಟ್ ಬುಕ್ನ ಓದಿ, ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಗೆ ಇಂಪಾರ್ಟೆಂಟ್ ವರ್ಡ್ನ ಅಂಡರ್ಲೈನ್ ಮಾಡಿಕೊಂಡು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ಹಾಗೆ last about learning, why what about you learnt, ಆ ಪಾಯಿಂಟ್ಸ್ನು ಓದ್ಕೊಳ್ಳಿ. ಮತ್ತು ಈ ಲೆಸನ್ನ ಕಂಪ್ಲೀಟ್ ವಿಡಿಯೋ ಬೇಕು ಅಂದರೆ ಪ್ಲೇ ಲಿಸ್ಟ್ನ ಚೆಕ್ ಮಾಡಿ, ಒನ್ ಬೈ ಒನ್ನು ಎಲ್ಲ ವೀಡಿಯೋಸು ಸಿಗುತ್ತೆ ನಿಮಗೆ. ಹಾಗೆ ನೋಟ್ಸ್ ಮಾಡ್ಕೊಳ್ತಾ ಕೆಲವೊಂದು ಇಂಪಾರ್ಟೆಂಟ್ ವರ್ಡ್ಸ್ನ ಅಂಡರ್ಲೈನ್ ಮಾಡ್ಕೊಳ್ತಾ ಹೋಗಿ, ಓಕೆನಾ? ಓಕೆ, ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. What is the function of food pipe? ಅನ್ನನಾಳದ ಕಾರ್ಯ ಏನು ಅಂತ ಒಂದು ಶಾರ್ಟ್ ನೋಟ್ ಬರೀರಿ. And what is stomach? Stomach ಅಂದರೆ ಏನು ಅಷ್ಟೇ ಬರೀಬೇಕು, ಯಾವ ಥರ ಇರುತ್ತೆ ಇದು, ಏನದ್ರದ್ದು ಕೆಲಸ ಅಂತೇಳಿ. And what is the function of H C L? H C L hydrochloric ಆ್ಯಸಿಡ್ನ function ಏನು ಅಂತೇಳಿ ಬರಿಬೇಕು. ಹಾಗೆ how invented the working of stomach, ಹೇಗೆ ಸ್ಟೊಮಕ್ ಅಂದರೆ ಜಠರ ವರ್ಕ್ ಮಾಡುತ್ತೆ ಅಂತ ಹೇಗೆ ಕಂಡುಹಿಡಿದ್ರು ಅದನ್ನು ಶಾರ್ಟ್ ನೋಟಲ್ಲಿ ಬರೀರಿ. And who treated and who observe the functioning of stomach ಅಂತೇಳಿ, ಯಾರು ಅದನ್ನು ಕಂಡುಹಿಡ್ದಿದ್ದು, ಆ ವ್ಯಕ್ತಿ ಹೆಸರು ಹೇಗೆ ಅಂಥೇಳಿ, ಹೇಗೆ ಕಂಡುಹಿಡಿದ್ರು, ಈ ಸ್ಟೊಮಕ್ ಹೇಗೆ ವರ್ಕ್ ಮಾಡುತ್ತೆ, ಜಠರದ ಫಂಕ್ಷನ್ ಏನು ಅಂತ. How the stomach is working and who is invented this working, okay, working of stomach, ಇದನ್ನು ಇದಿಷ್ಟು. And what is the function of digestive juice? Digestive juice ಅದರ ಫಂಕ್ಷನ್ ಏನು ಅದನ್ನು ಬರೀರಿ. ಇದಿಷ್ಟು ಇವತ್ತಿನ ಕ್ಲಾಸ್ದು ಹೋಮ್ವರ್ಕ್ ಕ್ವಶನ್ಸು. ಟೆಕ್ಸ್ಟ್ ಬುಕ್ ಓದಿ. And the dash is the shape, the shape of stomach, ಸ್ಟೊಮಕ್ದು shape ಏನು ಅದು ಒಂದು ಫಿಲ್ the blanks ಥರ ಮಾಡಿಕೊಂಡು ಅದಕ್ಕೆ ಆನ್ಸರ್ ಮಾಡಿ. The stomach is dash shape, ಓಕೆನಾ? ಅಷ್ಟು ಇದಿಷ್ಟರಲ್ಲಿ ಇದಿಷ್ಟು ಕ್ವಶನ್ಸ್ಗೆ ಟೆಕ್ಸ್ಟ್ ಬುಕ್ನ ಓದಿ ನಿಮಗೆ ಆನ್ಸರ್ ಸಿಗುತ್ತೆ. And in and one more question, why sometimes the food is, ಇಲ್ಲಿ ಪಹೇಲಿ ಕೇಳಿದಲ್ಲ, ಇದು ಪಹೇಲಿ wants food moves in opposite direction during vomiting, why ಅಂತ. ಈ ಯಾಕೆ ನಾವು ವಾಮಿಟ್ ಮಾಡಬೇಕಾದ್ರೆ ಫುಡ್ ಆಪೋಸಿಟ್ ಡೈರೆಕ್ಷನಲ್ಲಿ ಬರುತ್ತೆ, ಇದಕ್ಕೂ ಗಿವ್ ರೀಸನ್ನು ನಿಮ್ಗೆ ಟೆಕ್ಸ್ಟ್ ಬುಕ್ ಓದಿದ್ರೆ ಸಿಗುತ್ತೆ, ಒಂದೇ ವರ್ಡಲ್ಲಿದೆ, ಅದೊಂದು ಆನ್ಸರ್ ಮಾಡಿ. ಓಕೆ, ಇಷ್ಟಿರಲಿ. ಎಲ್ಲ ಟೆಕ್ಸ್ಟ್ ಬುಕ್ ಓದಿ ಅಂಡರ್ಲೈನ್ ಮಾಡಿಕೊಂಡು ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಸ್ಮಾಲ್ ಇಂಟೆಸ್ಟೈನ್ ಮಾಡೋಣ, ಓಕೆನಾ? ಓಕೆ ಮಾಡಿ ಸ್ಟೂಡೆಂಟ್, thank you.